Hello guys, welcome back to Food and Fun YouTube channel. ಇವತ್ತು ಶನಿವಾರ, ಇದು ನಮ್ಮ ದಿನಚರಿ ನೋಡಿ. ಬೆಳಿಗ್ಗೆಗೆ ಚಪಾತಿ ಮಾಡಿದ್ದೆ ಮತ್ತು ಅದಕ್ಕೆ ಆಲೂಗಡ್ಡೆ ಮತ್ತು ಬಟಾಣಿ ಇದೊಂದು ಗಸಿ ಥರ ಮಾಡಿಕೊಂಡಿದ್ದೆ. ನೆಕ್ಸ್ಟ್ ಮಧ್ಯಾಹ್ನದ ಊಟಕ್ಕೆ ಒಂದು ಬೀಟ್ರೋಟ್ ಪದಾರ್ಥ ಮಾಡುವ ಅಂತ ಅಂದ್ಕೊಂಡೆ. ಸೊ ಒಗ್ಗರಣೆಗೆ ಏನೆಲ್ಲ ಬೇಕು ಅದನ್ನೆಲ್ಲ ಹಾಕ್ಕೊಂಡಿದ್ದೇನೆ. ಎಣ್ಣೆ ಹಾಕಿ ಅದಕ್ಕೆ ಬೆಳ್ಳುಳ್ಳಿ ಹಾಕಿ, ನೆಕ್ಸ್ಟ್ ಸಾಸಿವೆ, ಕಡಲೆಬೇಳೆ, ನಂತರ ಉದ್ದಿನಬೇಳೆಯನ್ನು ಸ್ವಲ್ಪ ಹಾಕ್ಕೊಂಡು, ನಂತರ ಅದಕ್ಕೆ ಕರಿಬೇವಿನ ಎಲೆಯನ್ನು ಹಾಕ್ಕೊಂಡೆ. ನೆಕ್ಸ್ಟ್ ಕಟ್ ಮಾಡಿಟ್ಕೊಂಡಿರುವಂತಹ ಒಂದು ಈರುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಇದನ್ನೀಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ ನೋಡಿ. ನಾನು ಮೊದಲಿಗೆ ಅದು ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೆ. ಸೊ ಅದಕ್ಕೆ ಅದು ಆಯಿಲಲ್ಲಿ ಈರುಳ್ಳಿ ಹಾಕಿದಾಗ ಒಳ್ಳೆ ಪರಿಮಳ ಬರ್ತಾ ಇದೆ. ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡಿಕೊಂಡು ಈರುಳ್ಳಿದು ಬಣ್ಣ ಚೇಂಜ್ ಆಗುವವರೆಗೆ ಫ್ರೈ ಮಾಡ್ಕೊಂಡು ನಂತರ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತಹ ಟೊಮೆಟೊನ ಹಾಕ್ತಾ ಇದ್ದೇನೆ ನೋಡಿ. ದೊಡ್ಡ ಸೈಜಲ್ಲಿ ಒಂದು ಟೊಮೆಟೊ ತೊಗೊಂಡಿದ್ದೇನೆ. ಅದನ್ನು ಕೂಡ ಹಾಗೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಆಚೆ ಈಚೆ ಸೌಟ್ ಅಲ್ಲಾಡಿಸ್ಕೊಂಡು ನಂತರ ನಾವು ತೊಳೆದು ಕಟ್ ಮಾಡಿಟ್ಕೊಂಡಿರುವಂತಹ ಬೀಟ್ರೋಟನ್ನು ಹಾಕ್ತಾ ಇದ್ದೇನೆ ನೋಡಿ. ಬೀಟ್ರೋಟ್ ಕೂಡ ಹಾಗೆ ಸ್ವಲ್ಪ ಎಣ್ಣೆಯಲ್ಲಿ ನಾವು ಸೌಟ್ ಅಲ್ಲಾಡಿಸ್ಬೇಕು ಆ ಕಡೆ ಈ ಕಡೆ, ಸ್ವಲ್ಪ ಹಸಿ ವಾಸನೆ ಇದ್ದರೆ ಅದು ಹೋಗಲಿ ಅಂತ. ನೋಡಿ, ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ. ಈಗ ಇನ್ನು ನಾವು ಫ್ಲೇಮ್ ಚಿಕ್ಕದಿಟ್ಟಿದ್ದೆ ಇಷ್ಟು ಹೊತ್ತು, ಅದನ್ನಿನ್ನು ಹೈ ಫ್ಲೇಮಲ್ಲೇ ಇಟ್ಟು ಇದಕ್ಕೆ ನಮಗೆ ಈಗ ಬೇಯಲಿಕ್ಕೆ ಎಷ್ಟು ನೀರು ಬೇಕು ನೋಡಿ ಅಷ್ಟು ನೀರನ್ನು ಹಾಕ್ಕೊಳ್ಳುವಂಥದ್ದು. ನಂತರ ನೋಡಿ, ಫಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ ನಾನು. ಉಪ್ಪು ಸ್ವಲ್ಪ ಸ್ಟ್ರಾಂಗಾಗಿ ಇರಲಿ. ನಾನು ಅಂದರೆ ಇದು ಪಲ್ಯ ಮಾಡ್ತಾ ಇಲ್ಲ, ಬೀಟ್ರೋಟಿದ್ದು ರುಬ್ಕೊಂಡು ಕಡಲೆ ಹಾಕಿ ಮಾಡ್ತಾ ಇದ್ದೇನೆ. ಬೀಟ್ರೋಟ್ ಮತ್ತು ಕಡಲೆಯನ್ನು ಮಾಡ್ತಾ ಇದ್ದೇನೆ ನೋಡಿ. ಇದೀಗ ಇಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಬಿಡ್ತಾ ಇದೆ ನೋಡಿ ಅದು. ನಂತರ ಕಡಲೆಯನ್ನು ಹಾಕುವಂಥದ್ದು. ಇದು ನಾನು ನೀರಲ್ಲಿ ಹಾಕಿಟ್ಟಿದ್ದೆ, ಓವರ್ನೈಟ್ ಹಾಕ್ಕೊಂಡಿದ್ದೆ. ಸೊ ಅದನ್ನು ಕೂಡ ಅದಕ್ಕೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಈಗ ಅದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೇನೆ. ಫಸ್ಟ್ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ನೋಡಿ ನೀರು ಹಾಕ್ಕೊಳ್ತಿದ್ದಾರೆ. ನೀರು ನಮಗೆ ಅಂದಾಜು ಎಷ್ಟು ಬೇಕಾಗ್ತದೆ ಅಷ್ಟು, ಜಾಸ್ತಿ ನೀರು ಹಾಕ್ಕೊಳ್ಳಿಕ್ಕೆ ಕೂಡ ಹೋಗೋದು ಬೇಡ. ಸ್ವಲ್ಪ ಹಾಕ್ಕೊಳ್ತಿದ್ದೇನೆ, ಸ್ವಲ್ಪ ಅದು ಮುಳುಗುವಷ್ಟು ಅಷ್ಟೇ ಹಾಕ್ಕೊಂಡಿದ್ದೇನೆ. ಬೀಟ್ರೋಟು ಕಡಲೆ ಯಾವ ಇದರಲ್ಲಿದೆ ನೋಡಿ ಅಷ್ಟರಲ್ಲಿ ನೀರು ಕೂಡ ಇದೆ, ಸೈಡಲ್ಲಿ ಕಾಣ್ತಾ ಇದೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಅದನ್ನು ಅದಕ್ಕೀಗ ಬಾಯಿ ಮುಚ್ಚಳ ಮುಚ್ಚಿ ಸ್ವಲ್ಪ ಬೇಯುವವರೆಗೆ ಹಾಗೆ ಇಡುವಂಥದ್ದು. ನೋಡಿ, ಈಗ ಫುಲ್ ರೆಡ್ ರೆಡ್ ಆಗಿದೆ. ಕಡಲೆ ಕೂಡ ಅದ್ರ ಜೊತೆನೇ ಮಿಕ್ಸ್ ಆಗ್ತಾ ಇದೆ. ಆನಿಯನ್ ಎಲ್ಲ ಆಲ್ರೆಡಿ ರೆಡ್ ಆಗಿ ಹೋಗಿದೆ. ನೆಕ್ಸ್ಟ್ ನೋಡಿ, ಪ್ಲೇಟನ್ನೊಂದು ಮುಚ್ಚಿ, ನಾನು ದೊಡ್ಡ ಬಾಣಲೆಯಲ್ಲಿ ಮಾಡಿರೋದ್ರಿಂದ ಇದಕ್ಕೆ ಬೇರೆ ಪ್ಲೇಟೆಲ್ಲ ಆಗೋದಿಲ್ಲ, ಅದಕ್ಕೆ ಅದನ್ನು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಹೊತ್ತಾದ ನಂತರ ಚೆನ್ನಾಗಿ ಕುದಿ ಬಂದಿದೆ ನೋಡಿ. ಕುದಿ ಬಂದ ನಂತರ ನಾನು ಮಾಮೂಲಿ ನಾವು ತರಕಾರಿ ಪದಾರ್ಥ ಮಾಡುವಾಗ ಎಂಥ ಮಸಾಲೆ ಹಾಕಿ ರುಬ್ತೇವೆ ನೋಡಿ, ತೆಂಗಿನಕಾಯಿ ಆಗಿರ್ಬೋದು, ಸ್ವಲ್ಪ ಮೆಣಸು, ಜಾಸ್ತಿ ಮೆಣಸು ಕೂಡ ಹಾಕ್ಕೊಳ್ಳಿಲ್ಲ. ನಂತರ ಸಾಸಿವೆ, ಕೊತ್ತಂಬರಿ, ಜೀರಿಗೆ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೇನೆ. ತರಕಾರಿಗೆ ಯಾವಾಗಲೂ ಹಾಕ್ಕೊಳ್ಳುವಂಥದ್ದು, ಎಷ್ಟು ಹಾಕ್ತೇವೆ ಅಷ್ಟು. ಇಷ್ಟು ಸಂಜೆ ಹೊತ್ತಿಗೆ ಮನೆಯಲ್ಲಿ ಭಜನೆ ಇರೋದ್ರಿಂದ ಶನಿವಾರ ಸಂಜೆ ಯಾವಾಗಲೂ ನಮ್ಮ ಮನೆಯಲ್ಲಿ ಭಜನೆ ಇರ್ತದೆ. ಫ್ಯಾಮಿಲಿಯವರೆಲ್ಲರೂ ಬರ್ತಾರೆ. ಹಾಗೆ ಎಲ್ಲ ದೀಪ ಎಲ್ಲ ರೆಡಿ ಮಾಡ್ತಾ ಇದ್ದೇನೆ. ಹಸ್ಬೆಂಡ್ ದೇವರನ್ನು ಅಲಂಕಾರ ಮಾಡಲಿಕ್ಕೆ ಹೂವೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ, ಕಟ್ ಮಾಡಿ ಎಲ್ಲ ಇಟ್ಕೊಂಡಿದ್ದಾರೆ. ನೆಕ್ಸ್ಟ್ ನೋಡಿ, ಇಲ್ಲಿ ಸ್ವಲ್ಪ ಅಲಂಕಾರ ಎಲ್ಲ ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ನೋಡಿ ಭಜನೆ ಸ್ಟಾರ್ಟ್ ಆಗಿ ಹೋಯಿತು. ಭಜನೆ ಸ್ಟಾರ್ಟ್ ಆದಾಗ ಫಸ್ಟಿಗೆ ಸ್ವಲ್ಪ ಜನ ಇರ್ತಾರೆ, ಆಮೇಲೆ ಎಲ್ಲರೂ ಫುಲ್ ಆಗ್ತಾರೆ. ಆಮೇಲೆ ನೋಡಿ ಈಗ ಈ ಮಗು ಒಬ್ಬ ಆಟ ಆಡ್ತಾ ಇದ್ದಾನೆ. ಅವನಷ್ಟಕ್ಕೆ ವೀಡಿಯೋ ಮಾಡೋದು ಗೊತ್ತಾಗಿ ಆ ಕಡೆ ನೋಡ್ತಾ ಇದ್ದಾನೆ. ನನ್ನ ಹಸ್ಬೆಂಡ್ ಇದ್ದು ಇನ್ನೊಂದು ತಂಗಿಯ ಮಗ ಇದು. ನೋಡಿ, ಭಜನೆ ಎಲ್ಲ ಆಯಿತು. ಆಗಲೇ 10, 10:15 ಆಗಿತ್ತು ಟೈಮು. ಭಜನೆ ಎಲ್ಲ ಆದ ನಂತರ ಲಾಸ್ಟಿಗೆ ಪೂಜೆ ಮಾಡ್ತಿದ್ದಾರೆ. ನಂತರ ಮಂಟಪದಲ್ಲಿರುವ ದೇವರನ್ನು ಕೆಳಗೆ ಇಟ್ಟಿದ್ರಲ್ವ ಭಜನೆಗೆ ಅಂತ, ಅದನ್ನು ನೆಕ್ಸ್ಟ್ ಮೇಲೆ ಮಂಟಪದಲ್ಲೇ ಇಟ್ಟು ಅದಕ್ಕೆ ಈ ಥರ ಅಲಂಕಾರ ಮಾಡಿ ಇಟ್ಟರು. ನೆಕ್ಸ್ಟ್ ಭಜನೆ ಎಲ್ಲ ಆದ ನಂತರ ಎಲ್ಲರೂ ಅವ್ರವ್ರ ಮನೆಗೆ ಹೋದರು. ನಮ್ಮದು ಊಟ ಎಲ್ಲ ಆಯಿತು. ಕೊನೆಗೆ ಒಂದು ಹಸ್ಬೆಂಡ್ ಐಸ್ ಕ್ರೀಮ್ ತಂದು ಕೊಟ್ಟಿದ್ದರು, ಐಡಿಯಲ್ ಅವ್ರದ್ದು ಚಾಕ್ಲೇಟ್ ಫ್ಲೇವರ್ ಅದು. ಸೊ ಅದನ್ನು ತಿಂದ್ಕೊಂಡು ಇವತ್ತಿಗೆ ಐಸ್ ಕ್ರೀಮ್ ಜೊತೆಗೆ ನಮ್ಮ ವೀಡಿಯೋನ ಕೊನೆ ಮಾಡ್ತಾ ಇದ್ದೇನೆ. ದಿನಚರಿ ನಂದು. ಇವತ್ತಿನ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you, bye.